KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂತ ಶ್ರೀಯುತ ಎ ಎಸ್ ಪೊನ್ನಣ್ಣನವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇನ್ನೇನು ಲೋಕಸಭಾ ಚುನಾವಣೆ ಪ್ರಾರಂಭಗೊಳ್ತಾ ಇದೆ. ಅದರ ಒಂದು ರೀತಿಯಲ್ಲಿ ಲೋಕಸಭಾ ಚುನಾವಣೆ ಈ ಬಾರಿ ಕೊಡಗು ಮತ್ತು ಮೈಸೂರು ಕ್ಷೇತ್ರದಲ್ಲಿ ಬಹಳ ಒಂದು ರೀತಿಯ ಪ್ರತಿಷ್ಠಿತ ಕಣ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಬಹುಶಃ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರು. ಹಾಗೂ ಇಲ್ಲಿ ಒಂದು ರೀತಿಯಲ್ಲಿ ಈ ಹಿಂದೆ ಎರಡು ಬಾರಿ ಎದುರಿಸಿದಂಥ ಚುನಾವಣೆಗಿಂತ ಈ ಬಾರಿ ನಡೀತಿರತಕ್ಕಂಥ ಚುನಾವಣೆ ಏನಿದೆ, ಇದು ಲೋಕಸಭಾ ಚುನಾವಣಾ ಕಣದಲ್ಲಿ ಒಂದು ಪ್ರತಿಷ್ಠಿತ ಕಣ ಅಂತ ಹೇಳ್ಬೋದು ಸರ್. ಹೇಗಿದೆ ಸರ್ ಚುನಾವಣೆಯ ತಯಾರಿ?
ನಾವು ಸಿದ್ಧತೆಗಳನ್ನ ಮಾಡಿದ್ದೇವೆ.
ಸರ್.
ಈಗ ಬ್ಲಾಕ್ ಮಟ್ಟದಲ್ಲಿರುವಂತಹ ಸಭೆಗಳು, ನಮ್ಮ ಉಸ್ತುವಾರಿ ಅಂದರೆ ಚುನಾವಣೆ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶ್ ಅವರು, ಮಹಾದೇವಪ್ಪನವರು ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಆಗಮಿಸಿ ಇಲ್ಲಿಯ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡುವಂಥದ್ದನ್ನ ಮಾಡಿದ್ದೇವೆ. ಹಾಗೆ ನಿನ್ನೆ ವಿರಾಜಪೇಟೆಯ ಬೂತ್ ಅಧ್ಯಕ್ಷರ ಎಲ್ಲ ಸಭೆ ಮತ್ತು ಪೊನ್ನಂಪೇಟೆಯ ಬೂತ್ ಅಧ್ಯಕ್ಷರ ಸಭೆ ಇದೆಲ್ಲ ನಡೆಸಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸಿದ್ದೇವೆ. ಇನ್ನು ನಾವು ನೆಲಮಟ್ಟದಲ್ಲಿ ಇವತ್ತಿಂದ ಶುರು ಮಾಡ್ತಾ ಇದ್ದೀವಿ ಚಾಲನೆ. ನಾನು ಇವತ್ತು 3 ಕಡೆ ಕಾರ್ಯಕ್ರಮ ನಂಬಿಕೊಂಡಿದ್ದೀನಿ. ಬಾಳೆಲೆ, ಕಿರುಗೂರು ಮತ್ತು ಅಲ್ಲ ಬಾಳೆಲೆ, ನಿಟ್ಟೂರು ಮತ್ತು ಪೊನ್ನಪ್ಪಸಂತೆ. ಆ ರೀತಿಯಾಗಿ ನಾವು ನಮ್ಮ ಮತದಾರರನ್ನ ಸಂಪರ್ಕ ಮಾಡುವಂಥ ಕೆಲಸವನ್ನ ಶುರು ಮಾಡಿದ್ದೇವೆ. ಯಾಕೆ ನಮಗೆ ಮತ ಹಾಕ್ಬೇಕು, ಯಾಕೆ ಬಿಜೆಪಿಗೆ ಮತ ಹಾಕ್ಬಾರ್ದು, ಈ ಎರಡನ್ನ ನಾವು ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ನಮ್ಮ ಯೋಜನೆ ಅದು ಗ್ಯಾರಂಟಿಗಳಿರ್ಬೋದು, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ತಂದಂತಹ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು ಮತ್ತು ಜನರಿಗೆ ಮುಟ್ಟುವಂಥ ರೀತಿಯಲ್ಲಿ ನನ್ನ ನಡೆ ಇರ್ಬೋದು ಅಥವಾ ನಮ್ಮ ಪಕ್ಷದ ಎಲ್ಲ ಕಾರ್ಯವೈಖರಿ ಇರ್ಬೋದು. ಇದರಿಂದ ನಮಗೆ ಹೆಚ್ಚು ಲಾಭ ಬರುತ್ತದೆ. ನಾವು ಈ ಚುನಾವಣೆ ಗೆಲ್ತೀವಿ.
ಓಕೆ. ಈಗ ಒಂದ್ ವೇಳೆ ಕೊನೆಯ ಕ್ಷಣದವರೆಗೂ ಒಂದು ರೀತಿಯಲ್ಲಿ ಈ ಹಿಂದೆ ಇದ್ದಂತ ಏನ್ ಸಂಸದರಿದ್ರು, ಪ್ರತಾಪ್ ಸಿಂಹ ಅವರೇ ಇಲ್ಲಿಯ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನುವಂಥದ್ದು ಇತ್ತು. ಆ ಕೊನೆ ಗಳಿಗೆಯಲ್ಲಿ ಬದಲಾವಣೆ ಆಯಿತು. ಆ ಸಂದರ್ಭದಲ್ಲಿ ಏನು ರಾಜವಂಶಸ್ಥರಿಗೆ ಕೊಟ್ಟಿರುವಂಥದ್ದು ಬಿಜೆಪಿ. ಈಗ ಹೀಗಿದ್ದಾಗ ಇದು ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಅಥವಾ ನಷ್ಟ ಆಗುತ್ತಾ ಅನ್ನುವಂಥದ್ದು?
ಇಲ್ಲ, ಖಂಡಿತವಾಗಿ ಕಾಂಗ್ರೆಸ್ಗೆ ಲಾಭ ಆಯ್ತು. ಯಾಕಂದ್ರೆ ಪ್ರಜಾಪ್ರಭುತ್ವ ಪ್ರಕ್ರಿಯೆಗಳಿರ್ತದಲ್ಲ ಕೆಲವೊಂದು, ಅದನ್ನ ನಾವು ನಿಷ್ಠೆಯಿಂದ ಪಾಲಿಸ್ಬೇಕಾಗುತ್ತೆ. ಆಗ ಮಾತ್ರ ಒಂದು ಸಂದೇಶ ಕಳಿಸ್ಬೇಕಾಗುತ್ತೆ. ಒಂದು ರಾಜಕೀಯ ಪಕ್ಷ ನಾವು ಪ್ರಜಾಪ್ರಭುತ್ವ ಪರ ಇದ್ದೀವಿ. ಈ ತಗೊಂಡಿರುವಂತ ಕ್ರಮ ಮತ್ತು ಈ ಕ್ರಮವನ್ನ ಯಾವ ರೀತಿ ತಗೊಂಡಿದ್ದಾರೆ ಅದು ನೇರವಾಗಿ ಒಂದು ಸಂದೇಶವನ್ನು ಜನರಿಗೆ ಕೊಟ್ಟಿದೆ. ನಾವು ಪ್ರಜಾಪ್ರಭುತ್ವ ವಿರೋಧಿಗಳು. ಇದನ್ನ ನಾನು ಪದೇ ಪದೇ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಒಬ್ಬ ಚುನಾಯಿತ ಸಂಸದ, ನಮಗೆ ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ನಮ್ದೇನೇ ಭಿನ್ನಾಭಿಪ್ರಾಯಗಳಿರ್ಬೋದು, ಆದ್ರೆ ಅದನ್ನ ಆಯ್ಕೆ ಮಾಡಿದ್ವಿ ಜನ. ಒಂದೇ ಸತಿ ಅವ್ರನ್ನ ದಿಢೀರಂತ ಬದಲಾವಣೆ ಮಾಡ್ತೀರಿ, ಜನರಿಗೆ ಏನ್ ಸಂದೇಶ, ಯಾಕೆ ಬದಲಾವಣೆ ಮಾಡ್ತೀನಿ ಪ್ರಶ್ನೆ ಉತ್ತರ ಕೊಡ್ಬೇಕಾ ಬೇಡವಾ? ಅಂದ್ರೆ 10 ವರ್ಷ ಅವ್ರು ನಿಷ್ಕ್ರಿಯರಾಗಿದ್ರ, ಭ್ರಷ್ಟರಾಗಿದ್ರ, ಪಕ್ಷ ವಿರೋಧಿ ಆಗಿದ್ರ, ಏನು ಏನು ಅವರ ವೈಯಕ್ತಿಕ ಜೀವನದಲ್ಲಿ ಏನೋ ಸಮಸ್ಯೆ ಇತ್ತಾ, ಯಾವ್ದಾರ ಆರೋಪಗಳು ಎದುರಿಸ್ತಾ ಇದ್ದಾರಾ ಏನು ಅಂತ ಹೇಳಿ ಜನರಿಗೆ ಸ್ಪಷ್ಟಪಡಿಸ್ಬೇಕಲ್ಲ. ಜನರಿಗೆ ನೀವು ತಡೀರಂತ ಒಬ್ಬ ಅಂದ್ರೆ ಏನು ಕೆಲಸನೇ ಮಾಡ್ಲಿಲ್ಲ ಅಂತ ಅರ್ಥ ಅಲ್ಲ. ಯಾರು ಅದಕ್ಕೆ ಯಾರು ಈಗ ಜವಾಬ್ದಾರರು? ಅದರಿಂದ ಮತ್ತೆ ನೀವು ಆಯ್ಕೆ ಮಾಡಿರುವಂಥದ್ದು ಕೂಡ ಒಬ್ಬ ರಾಜಪರ ವಂಶಸ್ಥರು, ಅವ್ರಿಗೂ ರಾಜಕೀಯಕ್ಕೆ ಏನು ಸಂಬಂಧ? ಅವ್ರು ಏನ್ ಮಾಡಿದ್ದಾರೆ? ಅವರ ಕೊಡುಗೆ ಏನು ಸಾರ್ವಜನಿಕ ಜೀವನದಲ್ಲಿ? ರಾಜರು ಗೌರವ ಇದೆ ನಮಗೂ ಕೂಡ. ಪಾರಂಪರಿಕವಾಗಿ ರಾಜವಂಶಸ್ಥರು ತಮ್ಮದೇ ಆದಂಥ ಪರಂಪರೆಯನ್ನ ಕಾಪಾಡಿಕೊಂಡು ಪದ್ಧತಿಗಳನ್ನ ಆಚಾರ ವಿಚಾರಗಳಲ್ಲಿ ಭಾಗವಹಿಸಿಕೊಂಡು ದಸರಾ ಆಚರಣೆಯಲ್ಲಿ ನಾವು ಕೂಡ ಅವ್ರಿಗೆ ಬಹಳ ಗೌರವದಿಂದ ಕಾಣ್ತೀವಿ. ಅದು ಬೇರೆ ವಿಚಾರ. ಆದ್ರೆ ಇವತ್ತು ಜನರ ಮಧ್ಯೆ ಇದ್ದು ಸೇವೆಯನ್ನು ಮಾಡೋರು ಬೇಕು. ಜನಪ್ರತಿನಿಧಿ ಸಂಸದರು ಅಂತ ಹೇಳಿದ್ರೆ ನೀವು ಡೆಲ್ಲಿನಲ್ಲಿ ಕುತ್ಕೊಳಕ್ಕಾಗೋದಿಲ್ಲ. ಆ ವಾತಾವರಣ ಬದಲಾಗಿದೆ. ಇವತ್ತು ನೀತಿಯನ್ನ ರೂಪಿಸೋದಲ್ಲದೆ ಜನರ ದಿನನಿತ್ಯ ಜೀವನದ ಸಮಸ್ಯೆಗಳಿಗೆ ಸ್ಪಂದಿಸುವಂತವರೇ ಜನಪ್ರತಿನಿಧಿ ಆಗಕ್ಕೆ ಸಾಧ್ಯ. ನೀವೇ ನೋಡ್ತಾ ಇದ್ದೀರಿ ಯಾವ ಸ್ಥಿತಿ ಇದೆ ಅಂತ. ದಿನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಜನರ ಜೊತೆ ಇರ್ತೀವಿ. ಆದ್ರೂ ಜನರ ನಿರೀಕ್ಷೆಯನ್ನ ಒಂದೊಂದು ಸತಿ ಮುಟ್ಲಿಕ್ಕೆ ಸಾಧ್ಯ ಆಗಲ್ಲ. ಅಂತ ವಾತಾವರಣದಲ್ಲಿ ನೀವು ಪಾಪ ಅವ್ರಿಗೂ ರಾಜಕೀಯಕ್ಕೆ ಸಂಬಂಧನೇ ಇಲ್ಲ. ಮತ್ತೆ ಅವರೇ NDTVನಲ್ಲಿ ಅವರ ಒಂದು ಸಂದರ್ಶನದಲ್ಲಿ ನನಗೆ ರಾಜಕೀಯ ಇಚ್ಛೆ ಇಲ್ಲ, ರಾಜಕೀಯಕ್ಕೆ ಹೋಗೋ ಇಚ್ಛೆ ಶಕ್ತಿಯೂ ಇಲ್ಲ, ಚುನಾವಣಾ ರಾಜಕೀಯದಿಂದ ನಾವೆಲ್ಲ ಹೋಗೋದಿಲ್ಲ, ನಾವು ದೂರ ಉಳಿತೀವಿ ಅಂತ ಹೇಳುವಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಆಸಕ್ತಿ ಇಲ್ಲ, ಪಕ್ಷದವರಲ್ಲ, ಏನೂ ಇಲ್ಲ, ನೀವು ಕರ್ಕೊಂಬಂದು ಜನರ ಮೇಲೆ ಏರ್ತೀವಿ, ನಿಮ್ಮ ಇದ ದಬ್ಬಾಳಿಕೆ ಆಯ್ತಲ್ಲ, ಅದನ್ನ ಜನ ತಿರಸ್ಕರಿಸ್ತಾರೆ.
ಖಂಡಿತ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ ಲಾಭ ಆಗ್ತದೆ ಯಾಕಂದ್ರೆ ಈ ಹಿಂದೆ ಎರಡು ಕ್ಷೇತ್ರದಲ್ಲೂ ಕೂಡ ಬಿಜೆಪಿ MLAಗಳಿದ್ರು ಮತ್ತು ಸಂಸದರು ಕೂಡ.
ಖಂಡಿತ.
ಒಟ್ಟಾರೆಯಾಗಿ ಒಂದು ರೀತಿಯ ಬಿಜೆಪಿಯ ಭದ್ರಕೋಟೆ ಕೊಡಗು ಅನ್ನುವಂಥ ಮಾತುಗಳಿತ್ತು. ಆದ್ರೆ ಈ ಬಾರಿ ತಾವು ನಿಮ್ಮ ಕ್ಷೇತ್ರದಲ್ಲಿ ಮತ್ತು ಮಡಿಕೇರಿ ಕ್ಷೇತ್ರದಲ್ಲಿ ಮಂತರ್ಗೌಡರು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಿರಿ. ಹಾಗಾಗಿ ಈ ಬಾರಿ ಈ ಅಭಿವೃದ್ಧಿ ಕಾರ್ಯಗಳು ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಲಕ್ಷ್ಮಣ್ ಅವರಿಗೆ ಲಾಭ ತಂದುಕೊಡ್ಬೋದು?
ಖಂಡಿತವಾಗಿ ಲಾಭ ಸಿಗ್ತದೆ. ಒಂದು, ನಾವು ಮಾಡಿದಂಥ ಅಭಿವೃದ್ಧಿ ಕಾಮಗಾರಿ ಇದು ಜನ ಕಾಣ್ತಾ ಇರೋದು, ಬರೀ ಬೊಗಳೆ ಅಲ್ಲ, ಜನ ನೋಡ್ತಾ ಇರುವಂಥ ಅಭಿವೃದ್ಧಿ. ಇವತ್ತು ನೀವು ಯಾವ ಕಡೆ ಹೋದ್ರು ಕೂಡ ಕಾಮಗಾರಿಗಳನ್ನ ನೀವು ನೋಡ್ತಾ ಇದ್ದೀರಾ. ಚಾಲನೆಯಲ್ಲಿದೆ, ಮುಕ್ತಾಯಗೊಳ್ತಾ ಇದೆ, ಯಾವುದು ವರ್ಷಾಂತಗಟ್ಟಲೆಯಿಂದ ನಡೆದಿಲ್ಲ ಅದು ನಡೀತಾ ಇದೆ, ಹೊಸ ಯೋಜನೆಗಳು ಬಂದಿದೆ, ಇದೆಲ್ಲವೂ ಜನ ನೋಡ್ತಾ ಇದ್ದಾರೆ. ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಇದೆಲ್ಲ ಹರಡ್ತದೆ. ಅದರಿಂದ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಹೊಸ ಕುಡಿಯೋ ನೀರಿನ ಘಟಕ ಇರ್ಬೋದು, ಹೊಸ ರಸ್ತೆಗಳಿರ್ಬೋದು, ಇವತ್ತು ಭಾಗಮಂಡಲ ನಡೆದಂತ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಮತ್ತು ನಮ್ಮ ಗೋಣಿಕೊಪ್ಪ ಬಸ್ ನಿಲ್ದಾಣ ಇರ್ಬೋದು. ಈ ರೀತಿಯಾಗಿ ದೊಡ್ಡ ದೊಡ್ಡ ಯೋಜನೆಗಳು ಕೂಡ, ಮಹತ್ವಾಕಾಂಕ್ಷಿಯಾದಂಥ ಯೋಜನೆಗಳು ಕೂಡ ಇವತ್ತು ಚಾಲನೆ ದೊರಕಿದೆ. ಹಾಗೆ ನಮ್ಮ ಇಲ್ಲಿ ನೂತನವಾಗಿ ಬರಬೇಕಾಗಿರುವಂಥ ನ್ಯಾಯಾಲಯದ ಕಟ್ಟಡ ಇರ್ಬೋದು, ಪುನರ್ವಸತಿಗೆ ಇರುವಂತಹ ವಸತಿ ನಿಲಯಗಳಿರ್ಬೋದು, ವಸತಿ ಯೋಜನೆಗಳಿರ್ಬೋದು, ಇದೆಲ್ಲವೂ ಕೂಡ ಬಹುಶಃ ಯಾವತ್ತೂ ಕಾಣಲಿಲ್ಲ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ಇವತ್ತು ಹೊಸದಾಗಿ ಅವರೆಲ್ಲ ಕಾಣ್ತಾ ಇದ್ದಾರೆ. ಜನ ಅದನ್ನ ಗುರುತಿಸುವಂತ ಕೆಲಸ ಮಾಡ್ತಾರೆ, ಜನ ಬೆಂಬಲಿಸ್ತಾರೆ ಅಂತ ಹೇಳುವಂತ ಸಂಪೂರ್ಣ ವಿಶ್ವಾಸ ಇದೆ. ಮತ್ತು ನೆಲಮಟ್ಟದಲ್ಲಿ ಒಂದು ನಮ್ಮ ಪರ ಬೆಂಬಲದ ಅಲೆ ಇದೆ. ಇದು ನಿಮಗೆ ಸಾಮಾಜಿಕ ಜಾಲತಾಣದಲ್ಲಿ ತೆರೆದ್ರೆ ಬರೀ ದೇಶ ಒಡೆಯುವಂಥದ್ದು, ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡುವಂಥದ್ದು ಮಾತ್ರ ನಿಮ್ಗೆ ಕಾಣ್ತದೆ. ಅದ್ಯಾಕಂದ್ರೆ ಇವರೆಲ್ಲ ಸ್ಮಾರ್ಟ್ ಫೋನ್ ಕೂತ್ಕೊಂಡು ಕೆಲಸ ಇಲ್ಲದೆ ಇರೋದು ಒಂದಷ್ಟು ಜನ ಬರಿತಾ ಇರ್ತಾರೆ. ಆದ್ರೆ ವಾಸ್ತವ ಏನು? ವಾಸ್ತವ ನಮಗೆ ಕೇಳಿ ಹೇಳ್ತೀವಿ. ನಾನು 2-3 ಸಾವಿರ ಕಿಲೋಮೀಟರ್ನ 8 ದಿವಸದಲ್ಲಿ ಸಂಚಾರ ಮಾಡಿದ್ದೀನಿ. ಒಂದೊಂದು ಪಂಚಾಯತಿ ಒಳಗಡೆ ಹೋಗಿ ಗುದ್ಲಿ ಪೂಜೆಗಳನ್ನು ಮಾಡಿ ಜನರ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ. ಜನರ ಮನಸ್ಸಿನಲ್ಲಿ ಏನಿದೆ ಅಂತ ನಮಗೆ ಗೊತ್ತಿದೆ. ನೀವು ಜಾಲತಾಣಗಳಲ್ಲಿ ಸುಳ್ಳನ್ನು ಹರಡ್ಬಿಟ್ಬಿಟ್ರೆ ಅದು ಜನಾಭಿಪ್ರಾಯ ಅಲ್ಲ. ಅದರಿಂದ ಜನ ನಮ್ಮ ಪರ ಇದ್ದಾರೆ. ನಾವು ಕೊಟ್ಟಂತ 5 ಗ್ಯಾರಂಟಿ ವಿಶೇಷವಾಗಿ ಎಲ್ಲರಿಗೂ ಗೊತ್ತೇ, ಇದು ಎಲ್ಲೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಇದನ್ನ ಅನುಷ್ಠಾನಕ್ಕೆ ತರೋದು ಅಸಾಧ್ಯವಾದಂಥ ಮಾತು. ಅದನ್ನ ಇವತ್ತು ನಾವು ತಂದಿದ್ದೀವಿ. ತೆಲಂಗಾಣದಲ್ಲೂ ಕೂಡ ತಂದಿದ್ದೆ. ಕೊಟ್ಟ ಮಾತಿನಂತೆ ಈ ಸರ್ಕಾರ ನಡೆದಿದೆ. ಎಷ್ಟೇ ದೊಡ್ಡ ಹೊರೆ ಆದ್ರೂ ಕೂಡ, ಎಷ್ಟೇ ದೊಡ್ಡ ಸಮಸ್ಯೆ ಆದ್ರೂ ಕೂಡ ನಾವು ಅದನ್ನ ಪಾಲಿಸಿದ್ದೇವೆ. ಜನರಿಗೆ ಇವತ್ತು 96 ಭಾಗ ಜನರಿಗೆ ಫಲಾನುಭವಿಗಳು ಯಾರಿದ್ದಾರೆ ಅವ್ರಿಗೆ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮುಟ್ತಾ ಇದೆ. ಸಣ್ಣ ಪುಟ್ಟ ಅಲ್ಲಿ ಇಲ್ಲಿರುವಂಥದ್ದನ್ನ ಕೂಡ ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಅನುಷ್ಠಾನ ಸಮಿತಿಯನ್ನು ಕೂಡ ರಚನೆಯನ್ನು ಮಾಡಿದ್ದೀವಿ. ಅದೆಲ್ಲ ಕೆಲಸ ಆಗ್ತಿದೆ. ಅದರಿಂದ ನಮ್ಮ ಗ್ಯಾರಂಟಿಗಳು, ಇಲ್ಲಿ ಕೊಟ್ಟಿರುವಂಥ ಯೋಜನೆಗಳು, ಇಲ್ಲಿ ಬಂದು ಆಗ್ತಾ ಇರುವಂಥ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಆಡಳಿತಾತ್ಮಕವಾಗಿ ಬರ ಪರಿಹಾರ ಇರ್ಬೋದು, ಆನೆ ದಾಳಿಯಿಂದ ಬೆಳೆ ಹಾನಿ ಪರಿಹಾರ ಇರ್ಬೋದು, ಗಾಯಾಳುಗಳಿಗೆ ಪರಿಹಾರ ಇರ್ಬೋದು, ಮೃತರ ಕುಟುಂಬಸ್ಥರಿಗೆ ಪರಿಹಾರ ಇರ್ಬೋದು, ಮತ್ತು ಹಕ್ಕುಪತ್ರಗಳಿರ್ಬೋದು, ಮತ್ತು 94C ಇರ್ಬೋದು, ಎಲ್ಲವನ್ನ ಪೂರ್ಣಗೊಳಿಸಿದ್ವಿ. ಒಂದು ಬಾಕಿ ಇಲ್ಲ, ಎಲ್ಲೂ ಬಾಕಿ ಇಲ್ಲ. ಇದನ್ನೇ ನಾನು ಶ್ವೇತಪತ್ರ ಮೂಲಕ ಬಿಡುಗಡೆಯನ್ನು ಮಾಡಿರೋದು.
ತಾವು ಶ್ವೇತಪತ್ರ ಹೊರಡ್ತೀರಿ ಸರ್. ಸುಮಾರು 252 ಕೋಟಿಯ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಆಗಿರುವಂಥದ್ರ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಿದ್ರು. ಆದ್ರೆ ಒಂದು ರೀತಿಯಲ್ಲಿ ಬಿಜೆಪಿಯವರು ಅದನ್ನ ಅದು ಬೋಗಸ್ ಶ್ವೇತಪತ್ರ ಅನ್ನುವಂಥ ಆರೋಪವನ್ನು ಮಾಡ್ತಾರೆ.
ಅಲ್ಲ, ಆರೋಪ ಮಾಡ್ಲಿಕ್ಕೆ ಏನ್ ಶಬ್ದಗಳ ಬಳಕೆ ಅಷ್ಟೇ, ಬೊಗಳೆ ಅಂತ ಹೇಳ್ತಾರಲ್ಲ. ನಾನು ದಾಖಲೆಗಳ ಜೊತೆ, ಆಧಾರದ ಜೊತೆ, ತಾರೀಖ್ ಹಾಕಿ ಯಾವತ್ತು ಹಣಗಳು ಬಿಡುಗಡೆ ಆಗಿದೆ ಅಂತ ಹೇಳಿ, ಯಾವತ್ತು ನಾವು ಗುತ್ತಿಗೆದಾರನ ಗುರುತಿಸಿ ಕಾಮಗಾರಿ ಚಾಲನೆ ಇದೆಯಲ್ಲ. ಈಗ ವಿರಾಜಪೇಟೆಯಲ್ಲಿ ಬಂದ್ರೆ ನೀವು ಕೆರೆಗಳಿಗೆ ಹೋದ್ರೆ ಕಾಮಗಾರಿ ಚಾಲನೆ ಇದೆ, ಹುತ್ಕೆರೆ ಮೈದಾನಕ್ಕೆ ಹೋದ್ರೆ ಕಾಮಗಾರಿ ಚಾಲನೆ ಇದೆ, ಗ್ರಾಮೀಣ ರಸ್ತೆಗಳಿಗೆ ಕಾಮಗಾರಿಗಳು ಚಾಲನೆ ಇದೆ, ತಡೆಗೋಡೆಗಳು ಚಾಲನೆಯಾಗಿ ಪೂರ್ಣಗೊಂಡಿದೆ. ಇವತ್ತು MID ಇಲಾಖೆಯಿಂದ ಬ್ರಿಡ್ಜ್ಗಳು ಪೂರ್ಣಗೊಂಡಿದೆ, ಉದ್ಘಾಟನೆಗಳನ್ನು ಮಾಡಿದ್ದೀವಿ, ರಸ್ತೆಗಳನ್ನ ಉದ್ಘಾಟನೆ ಮಾಡಿದ್ದೀವಿ, ಕಟ್ಟಡಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ತೋರಿಸಿ ನೀವು. ನಮ್ದು ಶ್ವೇತಪತ್ರ ಸರಿ ಇಲ್ಲ ಅಂತ ನೀವು ಹೇಳೋದಾದ್ರೆ ದಾಖಲೆ ತೋರಿಸ್ಬೇಕಲ್ಲ. ಯಾಕೆ ಸರಿ ಇಲ್ಲ? ನೀವು ತಂದಿದ್ದ? ನಿಮ್ ಸರ್ಕಾರ ಇದೆಯಾ?
ನಾಳೆ ಏನ್ ಹೇಳ್ಬಿಡ್ತಾರೆ ಗೊತ್ತಾ ಇವರು? ಸಿದ್ದರಾಮಯ್ಯನು ಬಿಜೆಪಿ ಸರ್ಕಾರ ಅಂದ್ಬಿಡ್ತಾರೆ ಅಂತ ಸುಳ್ಳುಗಾರ. ಅದರಿಂದ ಸುಳ್ಳಿನ ಒಂದು ಕಂತೆಯನ್ನ ಕಟ್ಕೊಂಡು ನಿಮ್ಮ ಸ್ವಂತ ರಕ್ಷಣೆ ಆಗ್ಬೋದು ಹೊರತು ಜನರಿಗೆ ಒಳ್ಳೇದಾಗಲ್ಲ. ನಾನು ಹೇಳಿದೆ, ಅಭಿವೃದ್ಧಿ ಜೊತೆ ದಯವಿಟ್ಟು ರಾಜಕಾರಣ ಮಾಡಕ್ ಹೋಗ್ಬೇಡಿ. ಮೊನ್ನೆ ಕೂಡ ಬಿಜೆಪಿನವರು ಬಂದಿದ್ರು, ಪಂಚಾಯತ್ ಅಧ್ಯಕ್ಷರು ಸದಸ್ಯರೆಲ್ಲ. ಯಾವುದೋ ಒಂದು ನಾವು ಚೆಕ್ ಡ್ಯಾಮ್ ಕಟ್ತಾ ಇರೋದನ್ನ ಇಲ್ಲಿ ಬೇಡ ಇನ್ನೊಂದ್ ಕಡೆ ಮಾಡ್ಕೊಡಿ ಅಂತ ಕೇಳಿದ್ರು. ನಾವು ಊರಿನವ್ರ ಜನರ ನಿರ್ಧಾರ ಹೇಳಿ ಸರಿ ಅಂತ ಹೇಳಿ ಬದಲಾಯಿಸ್ಕೊಟ್ಟಿದ್ದೀವಿ. ಈಗ ನಾವೇ ಮಾಡಿದ್ದು ಅಂತಾರೆ ಅದನ್ನ. ಆ ರೀತಿಯಾದಂಥ ಚಿಲ್ಲರೆ ಕೆಲಸಗಳನ್ನ ಇವ್ರು ಮಾಡೋದು ನಿಲ್ಲಿಸ್ಬೇಕು. ಯಾಕಂದ್ರೆ ನಾನು ನೋಡ್ಲಿಲ್ಲ, ನೀವು ಬಿಜೆಪಿನ JDS ಅಂತ ನಾನು ಗುರುತಿಸಿದೆ, ನನಗೆ ಗೊತ್ತಿತ್ತು ಅವರು ಅವರೆಲ್ಲ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರು ಮಾತ್ರ ಅಲ್ಲ, ಚುನಾಯಿತ ಪ್ರತಿನಿಧಿಗಳು ಕೂಡ. ಆದ್ರೂ ಊರಿನ ಜನರಿಗೆ ಅದೇ ಬಯಸ್ತಾ ಇಲ್ಲ. ಹೇಳಿ ಆಯ್ತು ಅಂತ ಒಪ್ದೆ ನಾನು. ಈಗ ಹೇಳ್ತಾರಂತೆ ನಾವೇ ಮಾಡಿದ್ದು ಅಂತ. ನಾನು ಇಂಜಿನಿಯರಿಂಗ್ ಹೇಳಿದ್ಮೇಲೆ ಇವ್ರಿಗೊಂದು ಅಧಿಕಾರವನ್ನ ನಾವು ಕೊಟ್ಟಂಗೆ ಅದನ್ನ ದುರ್ಬಳಕೆ ಮಾಡಬಾರ್ದಲ್ಲ. ಅದನ್ನ ಮಾಡಿದಾಗ ನಾವು ರಾಜಕಾರಣ ಮಾಡ್ಬೇಕಾಗತ್ತೆ. ನಾವು ರಾಜಕಾರಣ ಮಾಡೋದಂದ್ರೆ ಅಭಿವೃದ್ಧಿ ಕುಂಠಿತ, ಅದೇ ಆಗ್ತಾ ಬಂದಿತ್ತು ಇವಾಗ. ಅದರಿಂದ ಅದಾಗಬಾರ್ದು. ಅಭಿವೃದ್ಧಿ ಕಾಮಗಾರಿಗೆ ಬಂದಾಗ ಕೈ ಜೋಡಿಸಿ ಕೆಲಸ ಮಾಡಿ ಅಂತ ನಾನು ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀನಿ. ರಸ್ತೆಗಳಾದ ಅಂದ್ರೆ ನಾನು ಮಾತ್ರ ಓಡಾಡೋದಲ್ಲ, ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು, ಎಲ್ಲ ಪಕ್ಷದವರು, ಎಲ್ಲ ಸಂಘದವರು ಓಡಾಡ್ತಾರೆ ಅಲ್ವಾ? ತಡೆಗೋಡೆ ಆದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ದೇವಾಲಯಗಳು ಕಟ್ಟಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ಸಮುದಾಯ ಭವನಗಳಾದ್ರೆ ಎಲ್ಲರಿಗೂ ಆಗುತ್ತೆ. ಇದನ್ನ ಅರ್ಥ ಮಾಡಿಕೊಂಡು ಕೆಲಸ ಮಾಡೋದು ಸೂಕ್ತ. ಪಕ್ಷ ಸಂಘಟನೆ ಮಾಡಲಿಕ್ಕೆ ನೀವು ನಿಮ್ಮದೇ ಆದಂಥ ಸಿದ್ಧಾಂತ ಇದೆ, ನೀವೇ ಆದಂಥ ಕೆಲಸಗಳನ್ನು ಮಾಡಿದ್ದೀರಿ, ಅದರ ಆಧಾರದ ಮೇಲೆ ಪಕ್ಷ ಕಟ್ಟಿ ನಾವು ಕಟ್ಟಲಿಲ್ವಾ? ನಾನು 2019ನೇ ಇಸ್ವಿನಲ್ಲಿ ಬಂದಾಗ ಕೊಡಗಿಗೆ ಕೆಲವು ಬೂತ್ಗಳಲ್ಲಿ 10 ಓಟ್ಗಳಿದ್ದು ನಮ್ಗೆ. ಇವತ್ತಲ್ಲಿ 50 ಜನ ಕಾರ್ಯಕರ್ತರಿದ್ದಾರೆ. ಹೇಗೆ ಕಟ್ಟಿದ್ದು? ನಮ್ಗೆ ಅಧಿಕಾರ ಇತ್ತಾ? ಜನರ ವಿಶ್ವಾಸ ಗಳಿಸ್ಲಿಕ್ಕೆ ವ್ಯಕ್ತಿತ್ವ ಪ್ರದರ್ಶನ ಮಾಡಬೇಕು, ಸುಳ್ಳು ಹೇಳೋದು, ಸುಳ್ಳು ಹೇಳೋದು. ನಾಯಕತ್ವ ತನ್ನಿ, ಯಾರು ಬೇಡ ಅಂತಾರೆ? ಬೆಳೆಸಿ ನೀವು ಇನ್ನೊಬ್ಬ ನಾಯಕನ, ಎಲ್ಲಿ ಚುನಾವಣೆ ಬೇಡ ಅಂತ ಹೇಳೋದಿಲ್ವಲ್ಲ ನಾವು. ಇದೇ ಪ್ರಜಾಪ್ರಭುತ್ವ sir, it must survive. ಈ ಥರ ಅಲ್ಲ, ಈ ಥರ ಮಾಡೋದು ನಿಲ್ಲಿಸ್ಬೇಕು.
ಈಗ ಒಂದ್ ರೀತಿ ಎಲೆಕ್ಟ್ರಲ್ ಬಾಂಡ್ ಹಗರಣ, ಹಗರಣ ಅಂತಲ್ಲ, ಅದು ಎಲೆಕ್ಟ್ರಲ್ ಬಾಂಡ್ ಒಂದು
ಹಗರಣ ಹಗರಣ ಅಲ್ಲ ಅದು. ಅದು ಕನ್ನಡದಲ್ಲಿ ಅದಕ್ಕೆ ಶಬ್ದ ಸಿಗ್ತಲ್ಲ ನಮಗೆ, ಎಕ್ಸ್ಟಾರ್ಷನ್, ಇಂಗ್ಲೀಷ್ನಲ್ಲಿ ಎಕ್ಸ್ಟಾರ್ಷನ್ ಹೇಳ್ತಾರಲ್ಲ, ಈ ಕನ್ನಡದಲ್ಲಿ ಸಾಮಾನ್ಯವಾಗಿ ಜನ ರೋಲ್ ಕಾಲ್ ಅಂತ, ಅದು ರೋಲ್ ಕಾಲ್ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವ ಕಂಪನಿಗಳು ಕಾನೂನು ಬಾಹಿರ ಚಟುವಟಿಕೆಯಾಗಿ ನಿರ್ಬಂಧ ಹೇರಿದ್ರು ಅಂತ ಕಂಪನಿಗಳ ಮೇಲೆ ED CBIನ ಬಿಟ್ಟು ಅವರಿಂದ ದುಡ್ಡನ್ನ ಕಲೆಕ್ಟ್ ಮಾಡಿದ್ದಾರೆ. 400 ಕೋಟಿ, 300 ಕೋಟಿ, 500 ಕೋಟಿ, 6,000 ಕೋಟಿ ಎಲೆಕ್ಟ್ರಲ್ ಬಾಂಡ್ಸ್ ಬಿಜೆಪಿನವ್ರು ಕಲೆಕ್ಟ್ ಮಾಡಿದ್ದಾರೆ.
ಇದನ್ನ ಈ ಎಲೆಕ್ಟ್ರಲ್ ಬಾಂಡ್ ವಿಚಾರವನ್ನ ಕಾಂಗ್ರೆಸ್ ಚುನಾವಣೆಯ ಸಂದರ್ಭದಲ್ಲಿ ಮುಂದಿಡ್ಲಿಕ್ಕೆ ಯಾಕೆ ಕಷ್ಟ ಅಂತ
ಮುಂದೆ ಇಡ್ತಾ ಇದೀವಿ, ಈಗ ನಾನು ಹೇಳ್ತಾ ಇದ್ದೀನಿ, ಹಾಗೆ ಎಲ್ಲರೂ ಹೇಳ್ತಾ ಇದ್ದಾರೆ.
ಅಷ್ಟು ಪರಿಣಾಮ ಬೀರ್ತಾ ಇಲ್ಲ ಅಂತ.
ಬೀಳ್ತಾ ಇದೆ, ಖಂಡಿತವಾಗಿ ಬೀಳ್ತಾ ಇದೆ. ಚುನಾವಣೆ ಯಾವ ಪ್ರಪಂಚದ ಯಾವುದೇ ಸರ್ಕಾರ ಇದ್ರೂ ಕೂಡ ಈ ಎಲೆಕ್ಟ್ರಲ್ ಬಾಂಡ್ಸ್ ಅನ್ನಂತ ಒಂದು ದೊಡ್ಡ ಹಗರಣದಲ್ಲಿ ಒಂದು ದಿವಸ ಕೂಡ ನಿಲ್ಬಾರ್ದಿತ್ತು. ನಮ್ಮ ದೇಶದಲ್ಲಿ ಉಳ್ಕೊಂಡ್ಬಿಟ್ಟಿದೆ, ಒಂದು ರೀತಿಯಾದ ದುರಂತ.
ಅದನ್ನು ಕೂಡ ಸಮರ್ಥಿಸ್ಕೊಳ್ತಾ ಇದ್ದಾರೆ ಕೆಲವರು.
ಹ್ಮ್ ಹ್ಮ್
ಆದ್ರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾರಿಗೆಲ್ಲ ಎಷ್ಟು ಹಣ ಎಲೆಕ್ಟ್ರಲ್ ಬಾಂಡ್ಸ್ ಮೂಲಕ ಬಂದಿದೆ, ಯಾವಾಗ ಕೊಟ್ಟಿದ್ದಾರೆ, ಅವ್ರ ಮೇಲೆ ಎಷ್ಟು ಜನರ ಮೇಲೆ ಇಡಿ ಕೇಸ್ ಇದೆ, ಎಷ್ಟು ಜನರ ಮೇಲೆ CBI case ಇದೆ, ಯಾವಾಗ ಕೊಟ್ಟರು, ಇದನ್ನ ಸ್ಪಷ್ಟಪಡಿಸಿ. ಕೋರ್ಟ್ ಕೇಳ್ತಾ ಇದ್ದಾರೆ 10 ಸತಿ, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ 10 ಸತಿ ಕೇಳಿದ್ರು ಕೊಡ್ತಾ ಇಲ್ಲ ಮಾಹಿತಿ ಅಂದ್ರೆ ಯಾಕೆ ಮುಚ್ಚಾಕ್ತಾ ಇದ್ದೀರಾ? ಆಯ್ತಾ, ಮಾಡಿ ಇದನ್ನ. ಯಾವಾಗ ಯಾವ ಕಾರಣಕ್ಕೆ ಯಾವ್ಯಾವ ಕಂಪನಿ ಯಾರಿಗೆ ಕೊಟ್ಟರು, ಬಿಜೆಪಿ ಅವ್ರಿಗೆ, ಕಾಂಗ್ರೆಸ್ನವ್ರಿಗೆ, JDS ಅವ್ರಿಗೆ, JDU ಅವ್ರಿಗೆ, SP ಯಾವ್ಯಾವ ಪಕ್ಷಕ್ಕೆ ಕೊಟ್ಟಿದ್ದಾರೆ, ಯಾವಾಗ ಕೊಟ್ರು, ಎಂತ ಸಂದರ್ಭದಲ್ಲಿ ಕೊಟ್ರು, ಯಾರ ಮೇಲೆ ಕೇಸ್ ಇದೆ, ಕೇಸ್ ಆದ್ಮೇಲೆ ಯಾರು ಕೊಟ್ರು, ಏನೇನ್ ಕೆಲಸ ಮಾಡಿಸ್ಕೊಂಡ್ರು ಸರ್ಕಾರದಿಂದ ಅವರು, ಇದನ್ನ ತನಿಖೆ ಆಗಲಿ. ಈ ತನಿಖೆಯನ್ನ ನೀವು ವಿಶೇಷವಾದಂಥ ಒಂದು ತನಿಖೆ ಸಂಸ್ಥೆಯನ್ನು ರಚನೆ ಮಾಡಿ ಸುಪ್ರೀಂ ಕೋರ್ಟ್ನ ನೇತೃತ್ವದಲ್ಲಿ, ಸುಪ್ರೀಂ ಕೋರ್ಟ್ನ ಮಾನಿಟರ್ಡ್ ಬೈ ಸುಪ್ರೀಂ ಕೋರ್ಟ್ ತನಿಖೆ ಮಾಡಿಸ್ಲಿ, ನೋಡೋಣ, ತಾಕತ್ತಿದ್ರೆ ಮಾಡಿಸ್ಲಿ, ಎಲ್ಲ ಬೈಲಿಗೆ ಬರ್ತದಲ್ಲ. ನಾವು ಹೇಳೋದು ಬೇಡ, ಅವ್ರು ಹೇಳೋದು ಬೇಡ, ಅದಕ್ಕೆ ರಾಜಕೀಯ ಚರ್ಚೆನೇ ಬೇಡ, ತನಿಖೆ ಮಾಡಲಿ, ತನಿಖೆ ಮಾಡಲಿ.
ಓಕೆ, ಈಗ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಗ್ಯಾರಂಟಿ ಯೋಜನೆಗಳು ಬಿಟ್ರೆ ಬೇರೆ ಯಾವುದೇ
ಗ್ಯಾರಂಟಿಗಳ ಯೋಜನೆ ಬಿಟ್ರೆ ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ಬಹಳ ನೀವು ಸಾಮಾನ್ಯವಾಗಿ ಪರಿಗಣಿಸ್ಬೇಕು. ಬಹಳ ದೊಡ್ಡ ಯೋಜನೆ ಅದು. ಗ್ಯಾರಂಟಿ ಯೋಜನೆಗಳು ಬಹಳ ದೊಡ್ಡ ಯೋಜನೆ. ಇವರು ಹಗರಣದ ಮೂಲಕ ಲೂಟಿ ಏನ್ ಮಾಡಿದ್ರು 40%, ಆ ಹಣವನ್ನ ಇವತ್ತು ನಾವು ಜನರಿಗೆ ಕೊಡುವಂತ ಕೆಲಸ ಮಾಡಿದೀವಿ. ಇದೇ ನಾವು ಕೊಟ್ಟಂತ ಆಶ್ವಾಸನೆ ಚುನಾವಣೆ ಸಂದರ್ಭದಲ್ಲಿ. ಅದರಿಂದ ಈ ಗ್ಯಾರಂಟಿಗಳು ಬಹಳ ದೊಡ್ಡ ವಿಷಯ ಒಂದು. ಎರಡನೇದು, ಅದಲ್ಲದೆ ನಾವು ಚುನಾವಣೆ ಪ್ರಣಾಳಿಕೆಯಲ್ಲಿ ಹೊರಡಿಸಿದಂತ ಆಶ್ವಾಸನೆಗಳಲ್ಲಿ 160ಕ್ಕಿಂತ ಹೆಚ್ಚು ಆಶ್ವಾಸನೆಯನ್ನ ಪೂರೈಸಿದ್ದೀವಿ. ಅದು ಕಾನೂನು ತಿದ್ದುಪಡಿಗಳಿರ್ಬೋದು, ಕಾನೂನು ಬದಲಾವಣೆಗಳಿರ್ಬೋದು. ಇವತ್ತು PTCL ಕಾಯ್ದೆನೇ ತೆಗೆದಾಕ್ಬಿಟ್ಟಿದ್ರು. ಅದು ಶೋಷಿತರಿಗೆ ರಕ್ಷಣೆಯಾಗಿ ಉಳಿದಿತ್ತು, ಅವರ ಜಮೀನಿನ ರಕ್ಷಣೆ ಮಾಡಲಿಕ್ಕೆ ಅದನ್ನ ತೆಗೆದಾಕ್ಬಿಟ್ಟಿದ್ರು. ಇವತ್ತು ನಾವು ಮರುಸ್ಥಾಪನೆ ತಂದಿದ್ವಿ, APMC ಎಲ್ಲ ಬದಲಾವಣೆ ಆಶ್ವಾಸನೆಯನ್ನು ನಾವು ಕೊಟ್ಟಿದ್ದನ್ನ ಮಾಡಿದ್ವಿ. ಇವರು ಯಾವ ಕೆಲಸವನ್ನು ಮಾಡಿಲ್ಲ, ಸುಳ್ಳು ಕಟ್ತಾರೆ. ನಮ್ಮ ಮ್ಯಾನಿಫೆಸ್ಟೋ ಬಗ್ಗೆ ಸುಳ್ಳು ಹೇಳ್ತಾರೆ. ಮ್ಯಾನಿಫೆಸ್ಟೋ ಜನರಿಗೆ ಓದುವಂತ ದಾಖಲೆ, ನಾವು ಯಾವುದನ್ನು ಹೇಳಿಲ್ಲ, ಅವ್ರು ಹಿಂಗ ಮಾಡ್ಬಿಟ್ಟಿದ್ದಾರೆ, ಹಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಹೆಜ್ಜೆ ಹೆಜ್ಜೆಗೂ ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಇದು. ಜನ ವಿಶ್ವಾಸ, ನನಗೆ ವಿಶ್ವಾಸ ಇದೆ, ಜನ ಬುದ್ಧಿವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳುವಂತ ವಿಶ್ವಾಸ.
ಈಗ ಈ ಕಳೆದ ಎಷ್ಟು ಈಗ ಎರಡೂ ಅವಧಿಗಳಲ್ಲಿ ಕೂಡ ವಿರಾಜಪೇಟೆ ಕ್ಷೇತ್ರದಲ್ಲಾಗಲಿ ಮಡಿಕೇರಿ ಕ್ಷೇತ್ರದಲ್ಲಾಗಲಿ ಬಹಳಷ್ಟು ಅಭಿವೃದ್ಧಿ ಕುಂಠಿತಗೊಂಡಿತ್ತು ಅಂತ ಒಂದು ಖಂಡಿತವಾಗ್ಲೂ. ಈಗ ಬಹುಶಃ ಭಾಗಮಂಡಲ ಅದು ನಮ್ಮ ಕೊಡಗಿಗೆ ಮಾತ್ರ ಅಲ್ಲ, ರಾಷ್ಟ್ರಾದ್ಯಂತ ಹಲವಾರು ವ್ಯಕ್ತಿಗಳು ಬರ್ತಾರೆ, ಅಲ್ಲಿಗೆ ಬಂದು ಹೋಗ್ತಾ ಇರ್ತಾರೆ ಪ್ರವಾಸಿಗರು. ಒಂದು ರೀತಿಯಲ್ಲಿ ಅದು ನಿಮ್ಮ ಅವಧಿನಲ್ಲಿ ಈಗ ಅಭಿವೃದ್ಧಿಗೊಳ್ತಾ ಇದೆ ಅನ್ನುವಂಥದ್ದು. ಕೇವಲ ಒಂದು ಸಣ್ಣ ಅವಧಿಯಲ್ಲಿ, ಒಂದು 10 ತಿಂಗಳ ಅವಧಿಯಲ್ಲಿ ಇದು ಹ್ಯಾಕ್ ಸಾಧ್ಯತೆ ಇತ್ತು? ಹಿಂದೆ ಆಗದೇ ಇದ್ದದ್ದು ಇದು ಹ್ಯಾಕ್ ಸಾಧ್ಯತೆ ಆಗಿದೆ?
ಅಲ್ಲ, ಅಂದ್ರೆ ನಮ್ಮ ದೃಷ್ಟಿಕೋನ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ನೀವು ಯಾರನ್ನ ಆಯ್ಕೆ ಮಾಡ್ತೀರ, ಅವರಲ್ಲಿರುವಂತ ಗುಣಗಳು, ಅವರಲ್ಲಿರುವಂತ ನಾಯಕತ್ವ, ಮುನ್ನಾಲೋಚನೆ ಇದೆಲ್ಲ ಬಹಳ ಮುಖ್ಯ.
ಹ್ಮ್ ಹ್ಮ್
ಮತ್ತೇನಾಗುತ್ತೆ, ನಿಮ್ಗೆ ಹಿರಿತನ ಬರ್ತಾ ಕೆಲವೊಂದು ವಿಚಾರಗಳಿಗೆ ಹೋಗೋದು, ಅಧಿಕಾರಿಗಳ ಹತ್ರ ಚರ್ಚೆ ಮಾಡೋದು ತೊಂದರೆ ಆಗ್ತದೆ.
ಹಾ.
ನಾನು ಅವ್ರನ್ನ ಅದನ್ನ ದೂರ್ತಾ ಇಲ್ಲ.
ಹೌದು.
ನನಗೆ ಒಂದೊಂದ್ಸತಿ ಬಹಳ ಮುಜುಗರ ಆಗ್ತದೆ.
ಓಕೆ.
ಕೆಲವು ಅಧಿಕಾರಿಗಳ ಹತ್ರ ಹೋಗಿ ಮನವಿ ಮಾಡಿ ಅವ್ರು ಮಾಡೋದಿಲ್ಲ, ಮಾಡದೇ ಇದ್ದಾಗ ನಾವು ಕಿರ್ಚೋದು, ದಿನಾ ಎಷ್ಟಂತ ಮಾಡ್ತೀರಾ ಇದು.
ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್ ಹೌದು.
ಅದರಿಂದ ಆಸಕ್ತಿ ಎಲ್ಲೋ ಕಳ್ಕೊಂಡಿದ್ರೇನೋ ಅಂತ ಅನಿಸ್ತದೆ ನನಗೆ. ನನಗೆ ಗೊತ್ತಿಲ್ಲ, ಅದಕ್ಕೆ ಅವರೇ ಉತ್ತರ ಕೊಡಬೇಕು.
ಹ್ಮ್
ಆದರೆ ನಾನು ಅವ್ರನ್ನ ಯಾವತ್ತೂ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅವ್ರನ್ನ ಇಲ್ಲ ಎಚ್ಚರದ ಟೀಕೆ ಮಾಡೋದಾಗ್ಲಿ ಮಾಡ್ತಾ ಇಲ್ಲ. ನನ್ನ ಬಗ್ಗೆ ಮಾತಾಡಿದಾಗ ನಾನು ಉತ್ತರ ಕೊಡ್ಬೇಕಾಗುತ್ತೆ.
ಹ್ಮ್ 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 ಎಸ್.
ಕೆಣಕ್ತಾರೆ, ಕೆಣಕಿದ್ಮೇಲೆ ಕೇಳಿಸ್ಕೊಳ್ತಾರೆ. ಈಗ ನನ್ನ ಮೇಲೆ ಸುಮ್ಮನೆ ಒಂದು ಪ್ರತಿಭಟನೆ ಮಾಡ್ತಾರೆ.
ಹ್ಮ್
ಪ್ರತಿಭಟನೆಯಲ್ಲಿ ಯಾವ ಕಾರಣಕ್ಕೆ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನೋಡಿ, ವಿಪರ್ಯಾಸ ಅಂದ್ರೆ ಆ ನೊಂದವ್ರು ಯಾರು ಅವ್ರ ಜೊತೆ ಇಲ್ಲ.
ಹ್ಮ್ ಹ್ಮ್ ನಮ್ದು ಹ್ಮ್
ಆ ಘಟನೆಯಿಂದ ನೊಂದಿರ್ತಾರಲ್ಲ ಅವರೆಲ್ಲ ನನ್ನ ಜೊತೆ ಇದ್ದಾರೆ.
ಹ್ಮ್
ಅವ್ರು ನನ್ನ ಹತ್ರ ಬರ್ತಾ ಇದ್ದಾರೆ. ನಾನು ಅವರೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದೀನಿ, ನಾಳೆ ನಾಡಿದ ಬಂದು ನಿಮ್ಮನ್ನು ಸನ್ಮಾನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರ ಪರ ಇವ್ರ ಪ್ರತಿಭಟನೆ ಅವರೇ ಇಲ್ಲದೆ ನನ್ನ ಬಗ್ಗೆ ಘೋಷಣೆ ಕೂಗೋದು, ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ನಾನು.
ಹ್ಮ್ ಹ್ಮ್
ಆಮೇಲೆ ಯಾವುದೋ ಚುನಾವಣೆ ನಡೆಸಲಿಲ್ಲ ನಾನು, ಅದು ಇದು ಅಂತ ಹೇಳಿ ಮಾತಾಡಿದ್ರು.
ಹ್ಮ್
ಅದಕ್ಕೆ ನಾನು ಹೇಳಿದೆ, ನನ್ನ ಮೇಲೆ ಯಾಕೆ ಪ್ರತಿಭಟನೆ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಇದೆಯಾ? ಅಲ್ಲ, ನಾನು ನಿಷ್ಕ್ರಿಯನಂತ ಆರೋಪ ಇದೆಯಾ?
ಹ್ಮ್
ಅಲ್ಲ, ನಾನು ಧರ್ಮ ಧರ್ಮ ಹೊಡಿತಾ ಇದ್ದೀನಿ ಅಂತ ಆರೋಪ ಇದೆಯಾ? ಜಾತಿ ಹೊಡಿತಾ ಇದ್ದೀನಿ ಅಂತ ಆರೋಪ ಇದೆಯಾ? ಯಾಕೆ ಮಾಡ್ತಾ ಇದೀರಾ ನೀವು? ಸಹಿಸಕ್ಕಾಗಲ್ಲ.
ಹೌದು.
ನಾವು ಮಾಡ್ತಾ ಇರೋಂಥ ಕೆಲಸ ಸಹಿಸಕ್ಕಾಗ್ತಾ ಇಲ್ಲ. ನಾನು ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಹೋಗಿ ಪದೇ ಪದೇ ಮೊರೆ ಹೋಗಿ ಮನವಿಯನ್ನ ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೆಲಸಗಳನ್ನ ಮಾಡಿಸ್ಕೊಂಡು ಬಂದು ಇಲ್ಲೇನೋ ಒಂದು ಸಾಧಿಸ್ತಾ ಇದ್ದೀವಿ. ಅದಕ್ಕೆ ಆದ್ರೆ ಕೈ ಜೋಡಿಸಿ, ಆಗ್ಲಿಲ್ವಾ ಸುಮ್ಮನೆ ಇದ್ಬಿಡಿ.
ಪೊನ್ನಣ್ಣನವರ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಶಂಕುಸ್ಥಾಪನೆ ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಇರ್ಬೋದು, ಅಲ್ಲಿ ಒಬ್ರು ಬಿಜೆಪಿ ಪಕ್ಷದ ವಿಧಾನ ಪರಿಷತ್ ಸದಸ್ಯರು ಇದ್ದೇ ಇರ್ತಾರೆ.
ಅಲ್ಲ, ಈಗ ನಾವು ಪ್ರೋಟೋಕಾಲ್ ಪ್ರಕಾರ ಅವ್ರಿಗೆ ಇಲಾಖೆಯವರು ಆಮಂತ್ರಣ ಕೊಡ್ತಾರೆ, ಬರ್ತಾರೆ ಅವರು.
ಹ್ಮ್. ಒಂದ್ ರೀತಿಯ
ಅವರು ಹೇಳ್ಬೇಕಂದ್ರೆ ಕೆಲವು ಕಾರ್ಯಕ್ರಮಗಳನ್ನ ಅವರ ಅಧಿಕಾರಿಗಳು ಕರೆದಿರ್ಲಿಲ್ಲ, ಅದಕ್ಕೆ ಅವ್ರು ಬ್ರೀಚ್ ಆಫ್ ಪ್ರೋಟೋಕಾಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಾನೇ ಅಧಿಕಾರಿಗಳನ್ನ ಕರೆದಿ, ಯಾವ ಕಾರಣಕ್ಕೂ ಒಬ್ಬ ಜನಪ್ರತಿನಿಧಿ ಯಾವುದೇ ಪಕ್ಷದವ್ರು ಇರ್ಬೋದು, ನೀವು ಅವ್ರನ್ನ ನಿರ್ಲಕ್ಷಿಸೋದಂಗಿಲ್ಲ, ಕಾರ್ಯಕ್ರಮಗಳು ಅವ್ರು ಬರೋಂತ ಮಾಡಿ ಅಂತೇಳಿ ಒಂದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಂದಿದ್ದಾರೆ ಅವರು.
ಹ್ಮ್
ಅದು ತಪ್ಪು ಅಂತ ಹೇಳಕ್ಕಾಗಲ್ಲ, ಅವ್ರನ್ನ ಬಿಟ್ಟು ಮಾಡಿದ್ರೆ ತಪ್ಪು ಅಂತ.
ಹ್ಮ್
ಮತ್ತೆ ಕೆಲವು ಕಾರ್ಯಕ್ರಮಗಳು, ಈಗ ನಮ್ಮ ತಾಲೂಕಾ ಕಚೇರಿ ಎರಡನೇ ಹಂತ ಮತ್ತೆ ಮೂರನೇ ಹಂತ ನಾವು ಉದ್ಘಾಟನೆ ಮಾಡಿದೆ ನಾನು.
ಹ್ಮ್ ಹ್ಮ್
ಅದು ಮಾಡಿದಂಥ ಸಂದರ್ಭದಲ್ಲಿ ನಾನೇ ತಹಸೀಲ್ದಾರ್ ಅವ್ರಿಗೆ ಹೇಳಿದೆ, ದಯವಿಟ್ಟು KG ಬೊಪ್ಪಯ್ಯನವ್ರನ್ನ ಕರೀರಿ, ಯಾಕಂದ್ರೆ ಅವ್ರು ತಂದಿರುವಂಥದ್ದು, ಅವ್ರಿಗೆ ಅದರಲ್ಲಿ ನಾವು ನಿರ್ಲಕ್ಷ್ಯ ಮಾಡಬಾರ್ದು, ಅವ್ರ ಗೌರವವನ್ನು ಕೊಡಬೇಕು, ಕರೀರಿ ಅವ್ರನ್ನ ಕರೀರಿ ಅಂತ ಅವ್ರು ಕರೆದಿದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಬೇರೆ ಕಾರಣಾಂತರದಿಂದ ಅವ್ರು ಬರಲಿಲ್ಲ.
ಓಕೆ.
ಎಲ್ಲೂನು ಅವ್ರು ಮಾಡಿರೋದನ್ನ ಹೋಗಿ ಬಿಟ್ಟು ನಾನು ಮಾಡೋಂಥದ್ದಿಲ್ಲ. ಮೊನ್ನೆ ಯಾವುದು ಬಾಳೆಲೆಯಲ್ಲಿ ಒಂದು ಬ್ರಿಡ್ಜ್ ಉದ್ಘಾಟನೆಗೆ ಬರಬೇಕು ಅಂತ ನಾನು ಬರೋದಿಲ್ಲಪ್ಪ. ನೀವು ದಯವಿಟ್ಟು ಮೊನ್ನೆ ಬೋಪಯ್ಯನವ್ರದ್ದು ಕರ್ದು ಮಾಡಿ, ಅವ್ರು 6 ಕೋಟಿ ಬ್ರಿಡ್ಜ್ ತಂದು ಮಾಡಿದ್ದಾರೆ, ಅವರೇ ಮಾಡ್ಲಿ ಉದ್ಘಾಟನೆ. ಸ್ವಾಗತ ನಮ್ಗೆ. ಆ ರೀತಿಯಾದಂಥದ್ದು ಸರ್ ನೋಡಿ, ಗೆಲುವು ಸೋಲು ರಾಜಕಾರಣದಲ್ಲಿ ಸಹಜ ಅಲ್ವಾ? ಈಗ ಎ ಕೆ ಸುಬ್ಬಯ್ಯನವರು 2 ಚುನಾವಣೆ ನಿಂತು ಸೋತರು ಇಲ್ಲಿ. ನಾನು ಮೊದಲನೇ ಚುನಾವಣೆ ಗೆದ್ದೆ. ನಾನು ದೊಡ್ಡವನಾಗಲ್ಲ, ಇನ್ನೊಬ್ರು ಸಣ್ಣವರಾಗೋದಿಲ್ಲ. ಬೋಪಯ್ಯನವ್ರು 4 ಬಾರಿ ಶಾಸಕರಾಗಿದ್ದವರು. ಒಂದು ಚುನಾವಣೆ ಸೋತ್ರೆ ಸಣ್ಣವರಾಗೋದಿಲ್ಲ, ಅವ್ರು 4 ಬಾರಿ ಶಾಸಕರೇ, ನಾವು ಅದನ್ನ ತಗೊಳಕ್ಕಾಗೋದಿಲ್ಲ. ಅದರಿಂದ ಆ ರೀತಿಯಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ, ಅದು ನನ್ನ ಪ್ರವೃತ್ತಿಯೂ ಅಲ್ಲ. ಎಲ್ಲರನ್ನೂ ಸೇರ್ಸ್ಕೊಂಡು ಮಾಡ್ಬೇಕು ಅಂತ ಹೇಳಿ ನನ್ನ ಆಸೆ. ಅದರಲ್ಲಿ ಮತ್ತು ವಿರೋಧ ಪಕ್ಷಗಳನ್ನ ಸರ್ವನಾಶ ಆಗ್ಬಿಡ್ಬೇಕು, ವಿರೋಧ ಪಕ್ಷಗಳೇ ಇರಬಾರ್ದು, ಅವ್ರನ್ನ ಮುಗಿಸ್ಬಿಡ್ಬೇಕು, ಇಂಥ ಚಿಂತನೆಯೂ ನನಗೆ. ಎಲ್ಲರೂ ಇರಬೇಕು, ಒಂದು ಸಮುದ್ರ ಇದ್ದಂಗೆ ಎಲ್ಲ ತರ ಮೀನುಗಳಿರ್ಬೇಕು, ಶಾರ್ಕು ಇರಬೇಕು, ವೇಲು ಇರಬೇಕು, ಪಾಂಫ್ರೆಟ್ ಇರಬೇಕು, ಎಲ್ಲ ಇರಬೇಕು, ಸಣ್ಣ ಸಣ್ಣ ಮೀನುಗಳು ಇರಬೇಕು. ಎಲ್ಲರೂ ಇದ್ದು ಒಂದು ಸಾಮರಸ್ಯದಲ್ಲಿ ಬದುಕಬೇಕು, ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು, ಜನರಿಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅಷ್ಟೇನೆ ಮಾಡ್ತಾರೆ.
ಕೊನೆಯದಾಗಿ, ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಜನ ಯಾಕೆ ವೋಟ್ ಕೊಡಬೇಕು ಮತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಯಾಕೆ ಗೆಲ್ಲಬೇಕು?
10 ವರ್ಷದಲ್ಲಿ ಬಿಜೆಪಿ ಸರ್ಕಾರ ಕೊಟ್ಟಂತ ಯಾವ ಆಶ್ವಾಸನೆ ಈಡೇರಿಸಿದ್ದಾರೆ ಅಂತ ಜನರ ಮುಂದೆ. ನೀವು ಜನರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರ ಕೊಟ್ರಾ? ಈ ದೇಶದ ಸಾಲ 55 ಲಕ್ಷ ಕೋಟಿ ಇದ್ದಿದ್ದು 2014ರಲ್ಲಿ, 1947ರಿಂದ ಹೊರ ಸಾಲ ಒಳ ಸಾಲ ಎಲ್ಲ ಸೇರಿ ಇವತ್ತೆಷ್ಟಿದೆ? 185 ಲಕ್ಷ ಕೋಟಿ.
ಕೋಟಿ.
ಅಂದ್ರೆ ಒಬ್ಬೊಬ್ಬ ಭಾರತೀಯ ನಾಗರಿಕನ ಮೇಲೆ 90,000 ರೂಪಾಯಿ ಸಾಲ ಮಾಡಿದ್ದಾರೆ. 35,000 ಇದ್ದಿದ್ದು ಇವತ್ತು 90,000 ಆಗಿದೆ. ಯಾರು ಜವಾಬ್ದಾರಿ ಇದಕ್ಕೆ? ಇವತ್ತು petrol, diesel, LPG gas, ಹಾಲು ಎಲ್ಲದ ದರ ಎಲ್ಲಿಗೇರಿದೆ? ಎಲ್ಲಿಗೇರಿದೆ?
ಏರ್ತದೆ, ಹೌದು.
ಇನ್ಫ್ಲೇಷನ್ ಏನು, GDP ಏನು, ನಮ್ಮ ದೇಶದ ಆಂತರಿಕ ಆರ್ಥಿಕ ಪರಿಸ್ಥಿತಿ ಏನು? ಸುಮ್ಮನೆ ಸುಳ್ಳು ಹೇಳಿದ್ರೆ ಪ್ರಯೋಜನ ಆಗೋದಿಲ್ಲ. ಪ್ರೋಗ್ರಾಮನ್ನು ಮಾನಿಟರ್ ಮಾಡಿಬಿಟ್ಟು ಜನರಿಗೆ ಬಿಟ್ಟರೆ ಆಗೋದಿಲ್ಲ. ವಾಸ್ತವ ಏನು ಅಂತ ಹೇಳ್ಬೇಕು. ಡಾಲರ್ ರೇಟ್ ಏನು? ಡಾಲರ್ ರೇಟ್ ಏನು? 86 ರೂಪಾಯಿ ಇದೆ ಸರ್.
ಹೌದು ಹೌದು
ನಾವು ಬಿಟ್ಟಾಗ 45, 48 ಇತ್ತು, ಗೊತ್ತಿಲ್ಲ ನನಗೆ ಸರಿಯಾಗಿ.
ಅಲ್ಲ, ಹೌದು ಹೌದು ಹೌದು.
ಅವತ್ತೇನು ಹೇಳಿದ್ರು? LPG gas cylinder ಇಟ್ಕೊಂಡು ಪ್ರತಿಭಟನೆ ಮಾಡಿದವರು ಇವತ್ತು ಸಿಲಿಂಡರ್ ಎಲ್ಲಿ ಇಟ್ಕೊಂಡಿದ್ದಾರೆ ಅಲ್ವಾ?
ಎಸ್ ಎಸ್.
ಆಮೇಲೆ ಉದ್ಯೋಗ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿರುವಂಥ ವ್ಯವಸ್ಥೆಗಳು, ಇದೆಲ್ಲವನ್ನು ನೋಡಿದಾಗ ದೇಶ ಸಾಮಾನ್ಯವಾಗಿ ಯಾವ ರೀತಿ ಬೆಳಿಬೇಕಿತ್ತು ಆ ರೀತಿ ಬೆಳೆದಿದೆ ಹೊರತು ಸರ್ಕಾರದ ನೀತಿಗಳಿಂದ ಯಾವುದೇ ಇದಕ್ಕೆ ಉತ್ತೇಜನ ಕೊಡುವಂಥದ್ದಾಗಿಲ್ಲ.
ಓಕೆ.
ಯಾರೇ ಪ್ರಧಾನಮಂತ್ರಿ ಇದ್ದಿದ್ದು, ಯಾವುದೇ ಸರ್ಕಾರ ಇದ್ದಿದ್ದು ಕೂಡ ಇದೇ ಇಷ್ಟೇ ಬೆಳೀತಾ ಇದೆ. ವಿಶೇಷವಾಗಿ ನೀವೇನು ಮಾಡಿ, ವಿಶೇಷವಾಗಿ ಈ ದೇಶವನ್ನ ಬೆಳೆಸ್ಲಿಕ್ಕೋಸ್ಕರ ರೈಲ್ವೆ ಇರ್ಬೋದು, ಏರ್ವೇ ಇರ್ಬೋದು, ನಮ್ಮ IITಗಳಿರ್ಬೋದು, IIMಗಳಿರ್ಬೋದು, All India Institute of Medical Science ಇರ್ಬೋದು, ಎಲ್ಲ ರೀತಿಯಾದಂಥ ಸಂಸ್ಥೆಗಳನ್ನ, ಉದ್ಯೋಗ ಸೃಷ್ಟಿ ಮಾಡಿರುವಂಥ ಸಂಸ್ಥೆಗಳನ್ನ, ರಾಷ್ಟ್ರೀಕರಣ ಮಾಡಿರುವಂಥ ಎಲ್ಲವನ್ನ ಇವತ್ತು ಇವರು ಪ್ರೈವೇಟೈಸ್ ಮಾಡ್ತಾ ಇದಾರಲ್ಲ.
ಹ್ಮ್ ಹ್ಮ್
ರೈಲ್ವೇಸ್ ಇರ್ಬೋದು, ಇದನ್ನ ಕಟ್ಟಿದವ್ರು ನಾವು. ನಾವು ಮರಿಬಾರ್ದು. ಸುಳ್ಳು, ಇವ್ರು ಸುಳ್ಳು ಹೇಳ್ತಾ ಇದಾರೆ ಅಂತ ಹೇಳಿ ಜನ ಮರ್ತು ಬಿಡ್ತಾ ಇದಾರೆ. ಮರಿಬಾರ್ದು. ಅದರಿಂದ ನೀವು 10 ವರ್ಷದಲ್ಲಿ ನಾವು ಮಾಡಿರೋದನ್ನ 70 ವರ್ಷದಲ್ಲಿ ಮಾಡಿರೋದು ನೀವು ಮಾಡಿ ಅಂತ ಹೇಳಲ್ಲ, ಅದು ಸಾಧ್ಯನೂ ಇಲ್ಲ. ನೀವು ಜನರಿಗೆ ಏನೇನು ಆಶ್ವಾಸನೆ ಕೊಡಿ. ಇವತ್ತು ಸುಲಭವಾಗಿ 15 ಲಕ್ಷ ನಿಮ್ ಬ್ಯಾಂಕ್ ಖಾತೆಗೆ ಬರ್ತದೆ ಅಂತ ಹೇಳಿ ಇವತ್ತು ಚುನಾವಣೆ ಜುಮ್ಲಾ ಅಂತ ಹೇಳ್ತಾ ಇದಾರೆ, ಅವರೇ ಒಪ್ಕೊಳ್ತಾ ಇದಾರೆ. ನಾವು ಗ್ಯಾರಂಟಿಗಳಿಗೆ ಹಂಗೆ ಹೇಳ್ಬಿಟ್ರೆ
ಹ್ಮ್ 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 ಹ್ಮ್
ಚುನಾವಣೆ ಸಂದರ್ಭದಲ್ಲಿ ಆ ಥರ ಮಾಡಿಲ್ಲ ನಾವು.
ಎಸ್, ಖಂಡಿತ.
ಮಾಡಿದ್ವಿ. ಅದರಿಂದ ಮತ್ತು ನಮ್ಮ ಬರ ಪರಿಸ್ಥಿತಿಯನ್ನ ನಿವಾರಣೆ ಮಾಡುವಾಗ ಇವು ನಡೆದಂತ ರೀತಿ ಇದೆಲ್ಲವೂ ಒಂದು ಅಮಾನ್ಯವಾದಂತ ಕೃತ್ಯಗಳು. ಇವತ್ತು ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಲೇಟಾಗಿ ಕೊಟ್ರಿ, ಎಲ್ಲದಕ್ಕೂ ಇದೆ. ನಾವ್ ಯಾವ್ದಾರ ಒಂದು ಕಾರ್ಯಕ್ರಮ ಮಾಡಿದ್ರೆ ನಾವೇ ತಂದಿದ್ದು ಅಂದ್ಬಿಡೋದು. ನೀವು ಈ ಎಲ್ಲವನ್ನು ನೀವು ಈ ತರ ಮಾಡ್ಕೊಂಡು ಹೋದ್ರೆ ಜನರಿಗೆ ಸುಳ್ಳು ಹೇಳ್ಕೊಂಡು ಎಷ್ಟು ದಿವಸ ನಡೆಸ್ತೀರಾ? You can fool a person all the time, but you cannot fool all the people all the time ಅಂತ ಹೇಳ್ತಾರಲ್ಲ, ಹಂಗೆ ಸುಳ್ಳು ಎಷ್ಟು ಅಂತ ಹೇಳ್ತೀರಿ ಜನರಿಗೆ.
ಹೌದು ಹೌದು
ಇದರಿಂದ ಸತ್ಯ ಹೊರಗೆ ಬರಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, ಇದು ಸುಳ್ಳು ಮತ್ತು ಸತ್ಯದ ವಿರುದ್ಧ ನಡೀತಾ ಇರುವಂಥ ಕದನ. ಜನ ತೀರ್ಮಾನ ಮಾಡ್ತಾರೆ, ಸುಳ್ಳಿಗೆ ಜಯ ಗೆಲ್ಲಿಸ್ಬೇಕಾ, ಸತ್ಯವನ್ನು ಗೆಲ್ಲಿಸ್ಬೇಕಾ ಅಂತ. ಸತ್ಯಕ್ಕೆ ಜಯ ಸಿಗ್ತದೆ, BJP ಸೋಲನ್ನು ಅನುಭವಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ನನಗೆ.
ನಮ್ಮ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಲಕ್ಷ್ಮಣ್ ಅವರು ಒಬ್ಬರು ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವ್ರ ಬಗ್ಗೆ ಜನಗಳಿಗೆ ಹೇಳೋದು ಸರ್ ತಾವು?
ಅಲ್ಲ ನೋಡಿ, ಲಕ್ಷ್ಮಣ್ ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷವನ್ನು ಗುರುತಿಸಿದೆ. ಒಬ್ಬ ವಕ್ತಾರನಾಗಿ ಹಲವಾರು ಹೋರಾಟಗಳನ್ನ ಮಾಡಿದ್ದಾರೆ. ಇಂಜಿನಿಯರ್ ಆಗಿದ್ದಾರೆ. ಘನತ್ಯಾಜ್ಯ ನಿವಾರಣೆಯಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದು PhDಯನ್ನು ಕೂಡ ಪಡೆದಿದ್ದಾರೆ. ಅದರಿಂದ ವಿದ್ಯಾವಂತರಿದ್ದಾರೆ. ಜನರ ಸಾಮಾನ್ಯ ಜನರ ಸಮಸ್ಯೆಗಳನ್ನ ಅರ್ಥಕೊಂಡಿದ್ದಾರೆ. ಬಹಳಷ್ಟು ಬಾರಿ ಬಸ್ಗಳಲ್ಲಿ, ಟ್ರೈನ್ಗಳಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈಗ ಚುನಾವಣೆಗೆ ಕಾರಲ್ಲಿ ಓಡಾಡ್ತಾ ಇದ್ದಾರೆ. ಅದರಿಂದ ನಿಜವಾಗ್ಲೂ ಜನರ ಸಮಸ್ಯೆಗಳಿಗೆ ಹತ್ರದಿಂದ ಸ್ಪಂದಿಸುವಂತ ಕೆಲಸ ಮಾಡುವಂತ ವ್ಯಕ್ತಿ ಮತ್ತು ಸರಳ ವ್ಯಕ್ತಿತ್ವ ಹೊಂದಿರುವವರು. ಅದರಿಂದ ಅವರನ್ನ ನಾವು ಗುರುತಿಸಿದ್ದೇವೆ. ಇಲ್ಲಿ ಎರಡು ಕ್ಷೇತ್ರದಲ್ಲಿ ಒಬ್ಬ ವಕೀಲನ ನೇಮಿಸಿದ್ದೀರಿ, ಆಯ್ಕೆ ಮಾಡಿದ್ದೀರಿ, ಒಬ್ಬ ವೈದ್ಯನ ಆಯ್ಕೆ ಮಾಡಿದ್ದೀರಿ, ಈಗ ಒಬ್ಬ ಇಂಜಿನಿಯರ್ನ ಕೂಡ ತಾವು ಆಯ್ಕೆ ಮಾಡಿ ಕಳಿಸ್ಕೊಡಿ. ಇಲ್ಲಿ ಹಲವಾರು ಸಮಸ್ಯೆಗಳಿದೆ, ಅದೆಲ್ಲವಕ್ಕೂ ಸ್ಪಂದಿಸುವಂತ ಕೆಲಸವನ್ನ ನಮ್ಮ ಸಂಸದರಿದ್ರೆ ಮಾಡ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ಕಾಫಿ ಬೆಳೆಗಾರರ ಸಮಸ್ಯೆ ಇರ್ಬೋದು, ಮತ್ತು ನಮ್ಮ ನೋಡಿ ಇವತ್ತು ಫೀಲ್ಡ್ ಮಾರ್ಷಲ್ ಕೆ.ಎಂ. ಕರಿಯಪ್ಪನವರು ಇವತ್ತವರೆಗೂ ಭಾರತ ರತ್ನ ಕೊಡ್ಲಿಕ್ಕೆ ಫೈನಲ್ ಆಗಿದೆ. ಯಾರನ್ನೆಲ್ಲ ಗುರುತಿಸಿ ಕೊಡ್ತಾ ಇದ್ದಾರೆ, ಕೊಡ್ಲಿ, ನಾವು ಅದನ್ನ ಕೊಟ್ಟಿರೋರ ತಪ್ಪು ಅಂತಾನು ಹೇಳೋದಕ್ಕೆ ಹೋಗಲ್ಲ. ಆದ್ರೆ ಇವತ್ತು ಇಂಥ ಮಹಾಪುರುಷನನ್ನ ಗುರುತಿಸೋದಕ್ಕಾಗ್ಲಿಲ್ಲ. ಮತ್ತೆ ಒಂದು ರೆಸಲ್ಯೂಷನ್ ನ ಮಾಡಿದ್ರು ಮೊನ್ನೆ ಅರುಣ್ ಮಾಚೇನವರು ಕೌನ್ಸಿಲ್ ನಲ್ಲಿದ್ದಾಗ, ಪಾಸ್ತಮಸ್ಲಿ ನಮ್ಮ ಜನರಲ್ ತಿಮ್ಮಯ್ಯನವರು ಫೀಲ್ಡ್ ಮಾರ್ಷಲ್ ಪದವಿಯನ್ನು ಕೊಡಿ ಅಂತ.
ಹ್ಮ್ ಹ್ಮ್
ಅದು ಯುನಾನಿಮಸ್ ರೆಸಲ್ಯೂಷನ್ ಆಗಿದೆ.
ಹ್ಮ್ ಹ್ಮ್
ಇವಾಗವರೆಗೂ ರಾಷ್ಟ್ರ ಮಟ್ಟದಲ್ಲಿ ಇದೆ ಅದು. ಏನು ಕ್ರಮ ಜರುಗಿಲ್ಲ. ಇದೆಲ್ಲವನ್ನ ಇಲ್ಲಿ ನಾವು ಅದನ್ನ ಮುಂದಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನು ಮಾಡ್ತೀವಿ. ಹಳೆ ಸಂಸದರು ಬಹಿರಂಗವಾಗಿ ಕೊಡಗಿಗೆ ನಾನು ಏನೂ ಮಾಡೋಕ್ಕಾಗಿಲ್ಲ ಅಂತೇಳಿ
ಅಂತ ಹೇಳಿದ್ರು.
ವ್ಯಕ್ತಪಡಿಸಿದ್ದಾರೆ. ಮುಂದಕ್ಕೆ ಅವ್ರಿಗೆ ಮಾಡ್ಲಿಕ್ಕೆ ಈಗ ಅವಕಾಶ ಇಲ್ಲ, ಅದರಿಂದ ಇವ್ರಿಗೆ ಅವಕಾಶ ಕೊಡಿ, ಆದ್ಯತೆ ಮೇಲೆ, ಕೊಡಗಿಗೆ ಆದ್ಯತೆ ಮೇಲೆ ಮತ್ತು ಮೈಸೂರು ಭಾಗಕ್ಕೆ ಕೂಡ ಆದ್ಯತೆಯನ್ನು ಕೊಟ್ಟು ಅವ್ರು ಕೆಲಸ ಮಾಡ್ತಾರೆ ಅಂತ ಹೇಳೋ ನಂಬಿಕೆ ನನಗಿದೆ. ನಾವೆಲ್ಲ ಕೂಡ ಕೈ ಜೋಡಿಸಿ ಒಳ್ಳೆಯ ಒಂದು ಕ್ಷೇತ್ರವನ್ನ ಕಟ್ಟೋಣ, ಅಭಿವೃದ್ಧಿಯನ್ನ ಕಾಣೋಣ ಅಂತ ಹೇಳಿ ಬಯಸ್ತೀನಿ.
ಓಕೆ ಸರ್, ಖಂಡಿತ. ನಿಮ್ಮ ಎಲ್ಲ ಏನು ಚುನಾವಣೆ ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ನೀವು ಕೂಡ, ನೀವು ಸೇರಿದ ಹಾಗೆ ಪಕ್ಷ ಒಂದು ರೀತಿಯಲ್ಲಿ ಜನಸಾಮಾನ್ಯರ ಜೊತೆ ಇದೆ. ಖಂಡಿತವಾಗ್ಲೂ ಯಶಸ್ಸಾಗಲಿ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಯಶಸ್ಸಾಗಲಿ ಅಂತ ನಿಮಗೆ ಈ ಚುನಾವಣೆಗೂ ಮತ್ತು ನಿಮ್ಮೆಲ್ಲ ವೃತ್ತಿ ಜೀವನಕ್ಕೂ ಕೂಡ ನಮ್ಮ ಚಾನಲ್ ವತಿಯಿಂದ ತುಂಬ ಹೃದಯದ ಹಾರೈಕೆಗಳನ್ನು ಅರ್ಪಿಸುತ್ತಾ, ವೀಕ್ಷಕರೇ, ಇದುವರೆಗೂ ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂತ ಶ್ರೀಯುತ ಎಸ್ ಪೊನ್ನಣ್ಣನವರೊಂದಿಗೆ ಕೆಲವು ಅವರ ಈ ಏನು ಈ ಚುನಾವಣೆಯ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಬಿಡುವು ಮಾಡಿಕೊಂಡು ನಮ್ಮ ಜೊತೆಗೆ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡಿದ್ವಿ. ಮತ್ತೆ ಮುಂದಿನ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳು.